ತಮ್ಮ ವೃಕೋದರ, ನಾವು ಹೋಗಬೇಕಾದ ವಾರಣಾವತದಲ್ಲಿ ನಮಗೆ ಬೆಂಕಿಯ ಮೂಲಕ ಅಪಾಯ ಇದೆ ಎನ್ನುವುದನ್ನು ನಮ್ಮ ಚಿಕ್ಕಪ್ಪ ವಿಧೂರ ಮಹಾಶಯ ನನ್ನಲ್ಲಿ ಮ್ಲೇಂಚ ಭಾಷೆಯಲ್ಲಿ ತಿಳಿಸಿದ್ದಾರೆ.
ಅಣ್ಣ, ಹ್ಮ್ ಆ ಹ್ಮ್ ಓಹೋ.
ಅಷ್ಟು ಮಾತ್ರವಲ್ಲದೆ ಈ ಕುತಂತ್ರದ ಕೆಲಸಕ್ಕೆ ಪುರೋಚನ ಎನ್ನುವನನ್ನು ನೇಮಿಸಿದ್ದಾರಂತೆ.
ಹ್ಮ್ ಹ್ಮ್ ಹ್ಮ್
ಹಾಗಿರುವಾಗ ಹೋಗುವ ಅಭಿಪ್ರಾಯ ಏನು ತಮ್ಮ?
ಅಣ್ಣ, ಈ ವಿಚಾರದಲ್ಲಿ ಯೋಚಿಸಬೇಕಾದ ಅಗತ್ಯವಿಲ್ಲ.
ಆ ಹ್ಮ್
ಸುಯೋಧನ ನಮ್ಮನ್ನು ಅಡಿಗಡಿಗೆ ಕೊಲ್ಲುವುದಕ್ಕಾಗಿ ನೋಡುತ್ತಾ ಇದ್ದಾನೆ.
ಹೌದು,
ಅವರ ಬಗ್ಗೆ ನಾನು ಯೋಚಿಸ್ತೇನೆ. ನಾವು ಮುಂದೆ ಹೋಗು.
ಮತ್ತ ಕಡೆಗೂ.
Shiva Shambho Shiva Shambho Shiva Hara Hara Shambho Shiva Shambho Shiva Shambho Shiva Hara Hara Shambho Shiva Shambho Shiva Shambho Shiva Hara Hara Shambho Shiva Shambho Shiva Shambho Shiva Hara Hara Shambho. ಬೆಟ್ಟಾದ ಮ್ಯಾಲೇರಿ ಕುಳಿತಾನೆ ಮೈಲಾರಿ, ಕೊಟ್ಟು ಕಾಯುವವರ ಮುಕ್ಕಣ್ಣ. ಬೆಟ್ಟಾದ ಮ್ಯಾಲೇರಿ ಕುಳಿತಾನೆ ಮೈಲಾರಿ, ಕೊಟ್ಟು ಕಾಯುವವರ ಮುಕ್ಕಣ್ಣ. ಕಟ್ಟಾಣಿ ರುದ್ರಾಕ್ಷಿ ಕೊರಳಲ್ಲಿ ತಾತೋರಿ, ಗಟ್ಟಿಯಾಗಿ ಸಲಗುವನು. ಕಟ್ಟಾಣಿ ರುದ್ರಾಕ್ಷಿ ಕೊರಳಲ್ಲಿ ತಾತೋರಿ, ಗಟ್ಟಿಯಾಗಿ ಸಲಗುವನು. ಶಿವ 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 ಡಮ ಡಮ ಡಮರುಗನಾದಮಯ, ದಮನಿ ದಮನಿ ನಿಜಾಗಿ ಸಮಯ. ಡಮ ಡಮ ಡಮರುಗನಾದಮಯ, ದಮನಿ ದಮನಿ ನಿಜಾಗಿ ಸಮಯ. ಸುಮಚರ ಮರ್ದನ ಹರೋಷಮಯ, ಉಮೆವರ ಒಲಿಸುವ ಈ ಸಮಯ, ಉಮೆವರ ಒಲಿಸುವ ಈ ಸಮಯ. ಸುರಗಂಗೆ ಮುಡಿಯಲ್ಲಿ ಸಿರಿಗೌರಿ ತೊಡೆಯಲ್ಲಿ, ಹೋ ಹೋ ಸುರಗಂಗೆ ಮುಡಿಯಲ್ಲಿ ಸಿರಿಗೌರಿ ತೊಡೆಯಲ್ಲಿ ಮೆರೆಯೋನು ಸಿಂಗಾರ ಮಾತೇಶ. ಶಿರದಲ್ಲಿ ಚಂದ್ರಪ್ಪ ಮೈ ತುಂಬ ನಾಗಪ್ಪ, ಶಿರದಲ್ಲಿ ಚಂದ್ರಪ್ಪ ಮೈ ತುಂಬ ನಾಗಪ್ಪ, ಉರಿಗಣ್ಣ ಶಿವ ಪಾವನ ವೇಷ. ಶಿರದಲ್ಲಿ ಚಂದ್ರ.
ಮೈ ತುಂಬ ನಾಗಪ್ಪ ಉರಿಗಣ್ಣ ಶಿವ ಪಾವನ ವೇಷ. ಢಮ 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 ಡಮರುಗನಾದಮಯ ದಮನಿ ದಮನಿ ನಿಜಾಗಿ ಸಮಯ ಡಮ ಡಮ ಡಮರುಗನಾದಮಯ ದಮನಿ ದಮನಿ ನಿಜಾಗಿ ಸಮಯ ಸುಮಶರ ಮರ್ದನ ಹರುಷಮಯ ಉಮವರ ಒಲಿಸುವ ಈ ಸಮಯ ಉಮವರ ಒಲಿಸುವ ಈ ಸಮಯ. ಶಿವ ಶಂಭೋ ಶಿವ ಶಂಭೋ ಶಿವ ಹರ ಹರ ಶಂಭೋ ಶಿವ ಶಂಭೋ ಶಿವ ಶಂಭೋ ಶಿವ ಹರ ಹರ ಶಂಭೋ. ಓಂ ನಮ ಶಿವಾಯ ಓಂ ನಮ ಶಿವಾಯ ಓಂ ನಮ ಶಿವಾಯ ಓಂ ನಮ ಶಿವಾಯ ಓಂ ನಮ ಶಿವಾಯ. ಸದ್ದಿಲ್ಲದೆ ಮತ್ತರವಿರು ಎಲ್ಲುತ ಹೊದ್ದಿದ ಕೌರವ ಸಕ ಪುರೋಚನ ನಿದ್ದೆಯೊಳಿರುವಾಗಲೇ ತಾಹತಿಸುವ ಎದ್ದು ಬರದ ತೆರದಿಂದಲಿನ ಎದ್ದು ಬರದ ತೆರದಿಂದಲಿನ ಎದ್ದು ಬರದ ತೆರದಿಂದಲಿನ. ಸದ್ದಿಲ್ಲದೆ ಸದ್ದಿಲ್ಲದೆ ಸದ್ದಿಲ್ಲದೆ.
ಸದ್ದು ಸದ್ದು, ನಿಶಬ್ದ ವಾತಾವರಣ, ಯಾರೂ ಸದ್ದು ಮಾಡಬಾರದು. ಎಲ್ಲರೂ ಬಸುಮತಿ ಉತ್ಸವದಲ್ಲಿ ಭಾಗಿಗಾಗಿ ಆಯಾಸಗೊಂಡು ಮಲಗಿದ್ದಾರೆ. ಇದೇ ಸರಿಯಾದ ಸಂದರ್ಭ.
ರಾತ್ರಿಯ ಹೊತ್ತು ಎಲ್ಲರೂ ನಿದ್ರಾವಶರಾಗಿದ್ದಾರೆ. ಈ ಸಂದರ್ಭದಲ್ಲಿ ಅರಗಿನಾಲಯಕ್ಕೆ ಬೆಂಕಿಯನ್ನು ಕೊಟ್ಟು ನಮ್ಮನ್ನು ಕೊಲ್ಲುವುದಕ್ಕೆ ನೋಡುತ್ತಾ ಇದ್ದಾರೆ ಸುಯೋಧನಾದಿಗಳು. ಈ ವಿಚಾರವನ್ನು ವಿದುರನ ಮುಖೇನ ಅರ್ಥವಿಸಿಕೊಂಡಿದ್ದೇವೆ. ಹಾಗಾದರೆ ತಾಯಿಯರನ್ನು ಬದುಕಿಸಬೇಕಾದುದು ನನ್ನ ಹೊಣೆಗಾರಿಕೆಯಾಗಿದೆ. ಅದಕ್ಕಾಗಿ ಈ ಅರಗಿನಾಲಯಕ್ಕೆ ತಾನೇ ಬೆಂಕಿಯನ್ನು ಕೊಡುತ್ತೇನೆ. ಅದರೊಳಗೆ ಮಲಗಿದ್ದಾರೆ ವ್ಯಾಧರು. ನಾಳಿನ ದಿವಸ ಅವರ ಹೆಣವನ್ನೇ ಕಂಡು ಪಾಂಡವರ ಹೆಣವೆಂದು ಭಾವಿಸಲಿ. ತಡ ಮಾಡುವುದು ಸರಿಯಲ್ಲ. ಸುರಂಗ ಮಾರ್ಗದಲ್ಲಿ ತಾಯಿಯನ್ನು ನಿಲ್ಲಿಸುವುದಕ್ಕೆ ಹೇಳಿದ್ದೇನೆ. ಮನೆಗೆ ಬೆಂಕಿ ಕೊಟ್ಟು ಪಲಾಯನ.
ಆ
ಉರಿ ಉರಿ ಉರಿ, ಮಾಡಿದ ಪಾಪಕ್ಕೆ ಮನವೇ ಸಾಕ್ಷಿ, ತೋಡಿದ ಬಾವಿಗೆ ಜಲವೇ ಸಾಕ್ಷಿ. ಇನ್ನೊಬ್ಬರನ್ನು ಕೊಲ್ಲಬೇಕೆಂದೇಳಿ ಮನೆ ನಿರ್ಮಾಣ ಮಾಡಿದ್ದೇನೆ. ಆ ಮನೆಯೊಳಗೆ ನನಗೆ ಹೊರಗೆ ಹೋಗುವುದಕ್ಕಾಗುವುದಿಲ್ಲ, ಸಾಯ್ತಾ ಇದ್ದೇನೆ. ಇದು ನನ್ನ ವಿಧಿ, ಇದು ನನ್ನ ವಿಧಿ. ಹಾ.
ಆನೆ ಪುರದಾಯ ಕಲಗವು.